ಕ ಪರಿಸರವನ್ನು ತೋರಿಸ್ತಾ ಇರುವ ಅದರಲ್ಲೂ ಒಂದು ಸೌಂದರ್ಯ ಇತ್ತು. ಮೋಟು ಮರ ಇದ್ದರೆ ಅದು ನೋಡ್ಲಿಕ್ಕೆ ಚೆನ್ನಾಗಿರುತ್ತೆ. ಒಂದೇ ಒಂದು ಎಲೆ ಇಲ್ಲದೆ ಎಲ್ಲ ಕೈಕಾಲು ಬಿಟ್ಟುಕೊಂಡು ಹಾಗೆ ನಿಂತಿದ್ರೆ ಅದು ಒಂದು ಚಂದ. ಯಾಕೆಂದರೆ ಅದು ಅದು ಯಾಕೆ ಹಾಗೆ ಅಂತಂದರೆ ಅವುಗಳು ಮರಗಳು ಪೂರ್ತಿ ಎಲೆಯನ್ನು ತೊರೆದು ಬಿಡುವಂತಹದ್ದು. ಕೆಲವೊಂದು ಬಾರಿ ಯಾವುದಾದ್ರೂ ಬುಡಕ್ಕೆ ವಿಷ ಬಿದ್ದಿದ್ರೆ ಅಥವಾ ನೀರು ತುಂಬ ಕಮ್ಮಿ ಆಗ್ತಾ ಇದ್ದರೆ ತನ್ನನ್ನು ಉಳಿಸಿಕೊಳ್ಳಿಕ್ಕೋಸ್ಕರ, ಎಲೆಗಳು ಜಾಸ್ತಿ ಇದ್ದು ನೀರು ಕಮ್ಮಿ ಆದರೆ ಬೇಗ ಸಾಯುತ್ತೆ ಮರ. ಯಾವಾಗ ನೀರು ಕಮ್ಮಿ ಇದೆ ಅಂತ ಗೊತ್ತಾಗುತ್ತೆ, ತುದಿಯ ಎಲೆಗಳನ್ನು ಬಿಟ್ಟು ಉಳಿದದೆಲ್ಲವನ್ನು ಉದುರಿಸ್ಕೊಂಡ್ಬಿಡುತ್ತೆ. ಬೇಸಿಗೆಲ್ಲ ಮುಗಿದು ಚೂರ್ಚೂರೇ ನೀರಲ್ಲಿ ಬದುಕ್ತಾ ಇರುತ್ತೆ, ಜೀವ ಹಿಡ್ಕೊಂಡಿರುತ್ತೆ. ಮಳೆ ಬಂದ ತಕ್ಷಣ ಮತ್ತೆ ನೀರು ತಗೊಂಡು ಎಲ್ಲ ಕಡೆಯನ್ನು ಎಲೆ ಎಲೆಗಳನ್ನು ಅರಳಿಸಿಕೊಂಡು ನಿಂತು ಬಿಡುತ್ತೆ. ನಮಗೆ ಗೊತ್ತಿದೆ, ನೋಡ್ತೇವೆ ನಾವು ಚಳಿಗಾಲದೆಲ್ಲ ಸ್ವಲ್ಪ ಕೊನೆ ಕೊನೆ ಆಗಬೇಕಾದ್ರೆ ಎಲ್ಲ ಎಲೆ ಬಿಟ್ಟು ತುದಿ ತುದಿಯಲ್ಲಿ ಮಾತ್ರ ನಾಲ್ಕೇ ನಾಲ್ಕು ಹೌದೋ ಅಲ್ಲೋ ಅನ್ನೋ ಥರ ಬದುಕೊಂಡಿರುತ್ತೆ. ಕೆಲವೊಮ್ಮೆ ಅದೂ ಒಣಗೋಗಿ ಬುಡದಲ್ಲಿ ಮಾತ್ರ ಜೀವ ಇರುತ್ತೆ, ಉಳಿದ ಎಲ್ಲವೂ ನಾಶ ಆಗಿ ಹೋಗಿರುತ್ತೆ. ಅಂದರೆ ಅದು ಗೊಬ್ಬರ ಅದಕ್ಕೆ. ಈಗಿನ ಈಗ ಬಿಟ್ಟ ಎಲೆಗಳೆಲ್ಲ ಅದಕ್ಕೆ ಗೊಬ್ಬರ. ಮತ್ತೆ ಮಳೆ ಬಂದು ಪೂರ್ತಿಯಾಗಿ ಆ ಎಲೆಗಳೆಲ್ಲ ಕೊಳೆತು ಫಲ ಆಯಿತು ಅಂತ ಅಂದರೆ ಗೊಬ್ಬರ ಆಯಿತು ಅಂತಂದಾಗ ಚೆನ್ನಾಗಿ ಮತ್ತೆ ಎಲೆ ಬಿಟ್ಟು ಫಲ ಬಿಡುತ್ತೆ.